ಎನರ್ಜಿ ಚೆನ್ನಾಗಿದೆ. ಡೀಪ್ ಸೈಲೆನ್ಸ್ ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗುತ್ತೆ. ನೀವೇನು ಮಾಡೋದು ಬೇಡ, ನ್ಯಾಚುರಲ್ ಆಗಿ ಡೀಪ್ ಸೈಲೆನ್ಸ್ ಕ್ರಿಯೇಟ್ ಆಗುತ್ತೆ. ಎಷ್ಟೊತ್ತು ಕೂತಿರ್ತೀರ ಅಷ್ಟೊತ್ತು ಒಂದು ರೀತಿ ಆಲ್ಮೋಸ್ಟ್ ಥಾಟ್ಲೆಸ್ ಸ್ಟೇಟಿಗೆ ಅದು ನ್ಯಾಚುರಲ್ ಆಗಿ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಪಿರಮಿಡ್ ಎನರ್ಜಿ ತುಂಬ ಚೆನ್ನಾಗಿದೆ, ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಇದನ್ನು.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ಅಂದ್ಕೂಡಲೇ ಗೊತ್ತಲ್ಲ, ಎಲ್ಲಾದರೂ ಒಂದು ಕಡೆ ರೌಂಡ್ ಹೋಗ್ಬೇಕಾಗತ್ತೆ. ಸೊ ಇವತ್ತು ನಾವು ಹೋಗ್ತಾ ಇರುವಂಥ ಒಂದು ಪ್ಲೇಸು ಬ್ಯೂಟಿಫುಲ್ ಆಗಿದೆ. ಸೊ ಅದನ್ನು ನಿಮಗೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ಬಿಡೋಣ. ನಾನು ರೆಡಿ ಆಗಿದ್ದೀನಿ. ಅಶ್ವಿನಿ, ನೀನು ರೆಡಿನಾ?
I am ready.
Shall we go now?
Let's go.
Yeah.
Friends, ನಾವು ಇದಕ್ಕೆ ಕನಕಪುರ ರೂಟ್ ಸೈಡ್ ಹೋಗ್ಬೇಕಾಗಿದೆ. ಸೊ ಕನಕಪುರ ಸೈಡ್ ಹೊರಟಿದೀವಿ. ಸೊ ಮ್ಯಾಪ್ ಅಲ್ಲಿ one hour one hour three minute ಅಂತ ತೋರಿಸ್ತಾ ಇದೆ.
ಅಶುಗೆ ಕಾರ್ ಡ್ರೈವ್ ಮಾಡೋದು, ಕಾರಲ್ಲಿ ಓಡಾಡೋದು ಅಂದ್ರೆ ಬಹಳ ಇಷ್ಟ. ನಂಗೆ ಅಷ್ಟು ಕ್ರೇಜ್ ಇಲ್ಲ, ಬಟ್ ನಮ್ಮ ಅಶುಗೆ ಬಹಳ ಕ್ರೇಜು.
ಹ್ಮ್
ಕಾರಲ್ಲಿ ಎಲ್ಲರೂ ಹೊರಡ್ತಾ ಇದೀವಿ ಅಂತ ಅಂದ್ರೆ ಏನ್ ಖುಷಿನೋ
<laughs>
ಖುಷಿನೋ ಖುಷಿ.
ಹ್ಮ್
ಸೊ ಅವನಿಗೆ ಯಾಕೆ ಬೇಜಾರ್ ಮಾಡೋದು ಅಂತ ಕಾರ್ ಅಂತ ಹೇಳ್ತೀನಿ ಒಂದೊಂದ್ಸಲ.
ಹ್ಮ್
ಯೂಶಲಿ ಕಾರಲ್ಲಿ ಡ್ರೈವ್ ಮಾಡೋದು, ಅದು ಪಾರ್ಕ್ ಮಾಡೋದು, ಅದೆಲ್ಲ ತುಂಬಾ ತಲೆ ಬಿಸಿ.
ಹ್ಮ್
ಅದೇ ನಮ್ಮ ಮಾನ್ಸಿಯಲ್ಲಿ ಹೋಗ್ಬಿಟ್ರೆ ಸೊ ಆರಾಮಾಗಿ ಎಲ್ಲಿ ಬೇಕಾದ್ರೂ ಅಲ್ಲಿ ಶಾರ್ಟ್ ಕಟ್ ಅಲ್ಲಿ ರೂಟ್ ಅಲ್ಲಿ ಹೋಗಿ ಎಲ್ಲಿ ಬೇಕಾದ್ರೂ ನಿಲ್ಸ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ಈ ಕಾರಲ್ಲಿ ಹೋಗೋದಿದೆಯಲ್ಲ, ಏನಂದ್ರೆ ಒಂದು ಸೇಫ್ಟಿ, ಇನ್ನೊಂದು ಮಳೆ ಬಂದ್ರೆ ಓಕೆ ನಾವೆಲ್ಲೂ ಫಜೀತಿ ಪಡೋದಿರೋದಿಲ್ಲ ಅಂತ ಹೇಳ್ಬಿಟ್ಟು ಕಾರನ್ನ ಚೂಸ್ ಮಾಡ್ಬೇಕು. ಅದು ಬಿಟ್ರೆ
ಅದು ಬಿಟ್ಟರೆ ಅದೇ ಇರೋದು ಇಂಪಾರ್ಟೆಂಟು.
ಅದು ಬಿಟ್ರೆ ಎಂಜಾಯಬಲ್ ರೈಡ್ ಅಂತ ಏನ್ ಅನ್ಸಲ್ಲ. ಮೇ ಬಿ ನಾನೇನಾದ್ರೂ ಕಾರ್ ಡ್ರೈವ್ ಮಾಡಿದ್ರೆ ಎಂಜಾಯ್ ಆಗ್ಬೋದೇನಲ್ಲ. ಯಾರಿಗಾರು ಹೊಡೆದು ಪಾಪ, ಯಾಕೆ ಸುಮ್ನೆ ಬೇಡ.
ಹ್ಮ್
ಹ್ಮ್ ಕಲಿತಾ ಇದ್ದೀನಿ ಇನ್ನು. ಪೂರ್ತಿಯಾಗಿ ಕಲ್ತ ಮೇಲೆ ನಾನು ಕೂಡ ಡ್ರೈವ್ ಮಾಡಿ ತೋರಿಸ್ತೀನಿ. ನಮ್ಮ ಅಶ್ವಿನೇ ಹೇಳ್ಕೊಡ್ತಾ ಇರೋದು.
ಈ ಗೂಗಲ್ ಮ್ಯಾಪ್ ಏನ್ ಗೊತ್ತಾ, ಬರೀ
ರೂಟ್ ತೋರ್ಸಿದ್ರೆ ಹಂಗೆ ಹೋಗ್ಬಿಡ್ಬೋದು.
ಒಂದು ಒಂದ್ ಮೂರ್ ರೂಟ್ ತೋರ್ಸುತ್ತೆ, ನೀವು ಚೂಸ್ ಮಾಡ್ಕೊಳ್ಳಿ ನಿಮ್ಗೆ ಯಾವ್ದು ಹತ್ರ ಇದೆ ಅಂತ ಹೇಳುತ್ತೆ. ಸೊ ನಾವ್ ಅದೇನೇನೋ ಚೂಸ್ ಮಾಡ್ಕೊಂಡ್ರೆ ಆ ಸಂದಿಯಲ್ಲಿ ಓಣಿಯಲ್ಲಿ ಅಬ್ಬಾಬಾಬಾಬಾಬಾ. ಸೊ ಆದಷ್ಟು ಮೈನ್ ರೋಡ್ ನ ಚೂಸ್ ಮಾಡ್ಕೋತೀವಿ ಅನ್ಕೊಳ್ಳಿ. ಇನ್ ಕೇಸ್ ಹತ್ರ ಇದೆ ಅಂತ ಏನಾದ್ರು ಬೇರೆದನ್ನ ಏನಾದ್ರು ಚೂಸ್ ಮಾಡಿದ್ರೆ ಅದ್ ನಾವ್ ಹೋಗ್ ತಲುಪೋ ಅಷ್ಟ್ರೊಳಗೆ ಒನ್ ಅವರ್ ಆಗಿರೋದು ಟೂ ಅವರ್ ಆಗಿರುತ್ತೆ.
ಅಶು, ಅದೇನೋ ಕೆಟ್ಟ ಕುತೂಹಲ ಕಣೆ.
ಏನ್ ಚಿನ್ನಿ?
ಯಾರಾದ್ರೂ ಡ್ರೈವ್ ಮಾಡ್ತಾ ಇದ್ರೆ ಆ ಪಕ್ಕದಲ್ಲಿ ಡ್ರೈವ್ ಮಾಡ್ತಾ ಇರೋರು ಯಾರು ಅಂತ ಇಣುಕ್ ನೋಡೋದು.
ಹ್ಮ್
ಅದು ಡ್ರೈವರು ಮಾಡ್ತಾರೆ, ಡ್ರೈವರ್ ಪಕ್ಕದಲ್ಲಿ ಕೂತಿರೋರು ಮಾಡ್ತಾರೆ.
ಹ್ಮ್
ಯಾಕೆ ಅಂತ ಗೊತ್ತಿಲ್ಲ.
ಹೌದು ಹೌದಲ್ಲ, ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ.
ಹ್ಮ್ ನಿಮಗೂ ಈ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಸ್ಕೂಲ್ ಯೂನಿಫಾರ್ಮ್ ಹಿಂಗೆ ರೆಡ್, ಯಪ್ಪ
ಇವರು ಏನ್ ಮಾಡ್ತಾರೆ ಗೊತ್ತಾ, ಸಾಟರ್ಡೆ ಒಂದು ಯೂನಿಫಾರ್ಮು, ಮಂಡೇ ಒಂದು ಯೂನಿಫಾರ್ಮು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಕ್ಕಳೆಲ್ಲ ಹೆಂಗ್ ಕ್ಯೂ ನಿಂತಿದ್ದಾರೆ, ಪುಟ್ ಪುಟ್ ಮಕ್ಕಳು.
ಈ ತರ ರೆಡ್.
ಆ ವೆಹಿಕಲ್ ಮಾಡಿರ್ಬೇಕು.
ಟಿ ಟಿ
ಇಲ್ಲಿ ನನಗೆ ಗೊತ್ತಾ, ಸ್ಯಾಟರ್ಡೆ ಸಂಡೇ ರಜೆ ಇರತ್ತೆ. ಸೊ ಸ್ಯಾಟರ್ಡೆ ಎಲ್ಲಾದ್ರೂ ಹೋಗ್ಬೇಕು. ಸಂಡೇ ಇಡೀ ದಿನ ಮಲ್ಕೊಂಡಿದ್ರು ಪರವಾಗಿಲ್ಲ, ಬಟ್ ಒಂದ್ ದಿನನಾದ್ರೂ ಔಟ್ ಸೈಡ್ ಹೋಗ್ಬೇಕು, ಜಸ್ಟ್ ಮೈಂಡ್ ರಿಲ್ಯಾಕ್ಸಿಗೋಸ್ಕರ. ಒಂಥರ ಖುಷಿ ಕೊಡುತ್ತೆ. ಆಮೇಲೆ ಭಾನುವಾರ ಇಡೀ ದಿವಸ ಮಲ್ಕೋ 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 ಅಂತ ಅಂದ್ರೂ ಇನ್ನೂ ಖುಷಿನೇ.
ಸೊ ಫ್ರೆಂಡ್ಸ್, ಫೈನಲಿ ನಾವು ಇವಾಗ ಬಂದಿರುವಂಥ ಪ್ಲೇಸು ಪಿರಮಿಡ್ ವ್ಯಾಲಿ, ಅದಕ್ಕೆ ರೀಚ್ ಆಗಿದ್ದೀವಿ.
ನಮ್ಗೆ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಕಾರ್ ನಂಬರ್ ನಾವೇ ಮರ್ತೋಗಿ ಪಾಪ ಸೆಕ್ಯೂರಿಟಿ ಅವ್ರು ಕೇಳಿ ಹೆಸರು ಬರ್ದಿದ್ದೀವಿ ಕಾರ್ ನಂಬರು. ಎಷ್ಟು ಬುದ್ಧಿವಂತರಿದ್ದೀವಿ ನೋಡಿ. ಹಿಂಗ್ ಕರ್ಕೊಂಬಂದ್ರೆ ಹೆಂಡ್ತಿಯರು ಖುಷಿಯಾಗಿರ್ತಾರೆ, ಇಲ್ಲಾಂದ್ರೆ ತಲೆ ತಿಂತಾರೆ.
ನಾನ್ ತಲೆ ತಿನ್ನ ಇವಾಗ
ವಾರಕ್ಕೊಂದ್ಸತಿ ತಲೆ ತಿಂದಿದ್ದಕ್ಕೆ ಕರ್ಕೊಂಬಂದಿದ್ದು. ವಾರಕ್ಕೊಂದ್ಸತಿ ಈ ಥರ ಎಲ್ಲ ಕರ್ಕೊಂಡು ಹೋಗ್ಬೇಕು. ದಿನ ಹೊಟ್ಟೆ ತುಂಬ ಊಟ ಹಾಕ್ಬೇಕು, ಕಣ್ ತುಂಬ ನಿದ್ದೆ ಮಾಡಿಸ್ಬೇಕು. ಆಮೇಲೆ ಇಷ್ಟ ಆಗಂಥ ಧಾರಾವಾಹಿ, ಕೊರಿಯನ್ ವೆಬ್ ಸೀರೀಸು ಎಲ್ಲ ನೋಡಕ್ಕೆ ಬಿಡಬೇಕು. ರೀಲ್ ಮಾಡಬೇಕು. ರೀಲ್ ಓಡಿಲ್ಲ ಅಂದ್ರೆ ನಾವೇ ಬೈಸ್ಕೋಬೇಕು.
ಚೆನ್ನಾಗಿದೆಲ್ಲ. ಬರ್ತಾ ಇದ್ದಂಗೆ ಸಖತ್ತು ಪೀಸ್ಫುಲ್ ಮೈಂಡ್ ಫೀಲ್ ಆಗ್ತಾ ಇದೆ. ನಮ್ಮ ಮಷೀನ್ ನೋಡಿ ಏನ್ ಸಖತ್ ಕಾಣ್ತಾ ಇದ್ದಾನಲ್ಲ. ಆಹಾ. ಸೊ ಪಾರ್ಕಿಂಗ್ ಮಾಡಿಬಿಟ್ಟು ಎಂಟ್ರೆನ್ಸ್ ಇದೆ. ಇಲ್ಲಿ ನೀವು ನೋಡ್ಬೋದು ಎಲ್ಲೆಲ್ಲಿ ಏನೇನಿದೆ ಅಂತ ಇಲ್ಲೇ ಬರ್ದಿದ್ದಾರೆ. ಸೊ ಅದನ್ನ ನೋಡ್ಕೊಂಡು ಮುಂದೆ ಹೋಗ್ಬೋದು, ಐದರ್ ಈ ಕಡೆ ಹೋಗ್ಬೋದು. ಸೊ ಇಲ್ಲಿ ಹೋಗ್ಬೋದು.
ಆ ಕಡೆ ನೋಡಿ, ಮಾರ್ಕ್ ನೋಡ, ಆ ಕಡೆ ಹೋಗ್ಬೇಕಂತ ಮಾರ್ಕ್ ನೋಡು.
ಹಾ, ಇದು valley Nithyananda Seva valley board, mega pyramid, soul nest, washroom. Okay, ಇಲ್ಲ ಮೆಗಾ ನೋಡಿ ಬೋಟಿಂಗ್ ಮಾಡಿದ್ದಾರೆ.
ಹ್ಮ್
ಹೋಗ್ತೀಯಾ?
ಹ್ಮ್
ನೋಡಿ ಇಲ್ಲಿ ಬೋಟಿಂಗ್, ಪೆಡಲ್ ಬೋಟಿಂಗ್ ಎಲ್ಲ ಮಾಡ್ಬೋದು.
ಹ್ಮ್
ಸೊ ಬೋಟಿಂಗಿಗೆ ಹೋಗೋದಕ್ಕೆ ಎಂಟ್ರೆನ್ಸು
ಬಾ, ಆಮೇಲೆ ನಾವು ಹೋಗೋಗ್ ಮಾಡೋಣಂತ. ನಾವು ಬಂದು ಸ್ವಲ್ಪ ಲೇಟ್ ಆಯ್ತು, ಹೊಟ್ಟೆ ಹಸಿತಾ ಇದೆ, ಹಾಗಾಗಿ ಫಸ್ಟ್ ಅನ್ನದಾನ ಸೇವೆಗೆ ಹೋಗ್ತಾ ಇದ್ವಿ.
ಅಲ್ವಾ? ಸೊ ತುಂಬ ಸುಸ್ತಾಗಿದೆ. ಅನ್ನದಾನ ಸೇವೆ ಮುಗಿಸ್ಕೊಂಡು ಆಮೇಲೆ ನಿಮಗೆಲ್ಲ ತೋರಿಸ್ತೀನಿ. ಫಸ್ಟ್ ಹೊಟ್ಟೆಗೆ ಬಿದ್ದರೆ ಸಮಾಧಾನ ಅಲ್ವಾ?
ನೋಡಿ ಫ್ರೆಂಡ್ಸ್, ಇದೇ ಅನ್ನದಾನ ಸೇವಾ. ಇಲ್ಲಿ ಹನ್ನೆರಡೂವರೆಯಿಂದ ಒಂದೆರಡು ಗಂಟೆ ತನಕ ನಮಗೆ ಒಂದು ಫುಡ್ನ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಯಾರು ಬಂದರೂ ಕೂಡ ಸೊ ಇಲ್ಲಿ ಆರಾಮಾಗಿ ಊಟ ಮಾಡಿಕೊಂಡು ನೀವು ಮುಂದೆ ಪ್ಲೇಸ್ನ ನೋಡ್ಕೊತ ಹೋಗ್ಬೋದು.
ಊಟ ಬಂದ್ಬಿಟ್ಟು ಒಂಥರ ಸ್ವೀಟ್ಸು ಮತ್ತು ಪಲ್ಯ, ಅನ್ನ, ಸಾರು ಕೊಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು, ಜೊತೆಗೆ ಮೊಸರನ್ನನೂ ಕೂಡ.
ಫೈನಲಿ ಊಟ ಆಯ್ತು.
ಹೊಟ್ಟೆಗೆ ಒಳ್ಳೆ ಊಟ ಸಿಕ್ತು, ನೆಮ್ಮದಿ ಆಯ್ತು.
ಆ, ಊಟ ಚೆನ್ನಾಗಿತ್ತು.
ಹ್ಮ್.
ಸೊ ಇವಾಗ
Pyramid Valley ಹತ್ರ ಹೋಗ್ತಾ ಇದ್ದೀವಿ.
ಇದೆ ಅಂತ ನೋಡೋಣ. ಇಲ್ಲೇನ್ ಗೊತ್ತಾ, ಒಂಥರ ಪೀಸ್ಫುಲ್ ಆಗಿ ಎಲ್ಲ ಕಡೆ ಓಡಾಡ್ಕೊಂತ ಆರಾಮಾಗಿ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ನಂಗಂತೂ ಫುಲ್ ಖುಷಿ ಆಯ್ತು. ಫಸ್ಟ್ ಹೊಟ್ಟೆ ತುಂಬಿದ್ದಕ್ಕೆ ಖುಷಿ ಆಯ್ತು. ಅಶು, how you are feeling?
Feeling very very relaxed, <laughs> jolly, ಎಲ್ಲ ಜಾಲಿ.
ಅವನಿಗೆ ಮೆಡಿಟೇಷನ್ ಸೆಂಟರ್ ಅಂದರೆ ತುಂಬ ಇಷ್ಟ. ನಾವು ಸೈಲೆಂಟ್ ಪಾರ್ಟಿಗಳಲ್ಲ, ಸೊ ಹಾಗಾಗಿ ನಾವು ಮೆಡಿಟೇಷನ್ ಎಲ್ಲ ಇಷ್ಟಪಡೋದಿಲ್ಲ. ಅವ್ರೊಂದು ಸ್ವಲ್ಪ ಸೈಲೆಂಟ್ ಪಾರ್ಟಿ.
ಸೊ ನೀವು ನೋಡ್ಬೋದು, ಎಂಟ್ರೆನ್ಸಲ್ಲೇ ಬುದ್ಧದೊಂದು ಸ್ಟ್ಯಾಚ್ಯೂ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಖುಷಿ ಆಯಿತು ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಪಿರಮಿಡಿಗೆ ಹೋಗೋದು ಎಂಟ್ರಿ. ಸೊ ಬಟ್ ಏನಂದರೆ ನಾವು ಇಲ್ಲಿ ಇನ್ಸೈಡ್ ನಾವು ಮೊಬೈಲ್ ತೊಗೊಂಡು ಹೋಗೋಂಗಿಲ್ಲ. ಸೊ ಹಾಗಾಗಿ ಒಳಗಡೆ ಏನಿದೆ ಅಂತ ನಾನು ನಿಮ್ಗೆ ತೋರ್ಸೋಕ್ಕಾಗಲ್ಲ. ಬಟ್ ತೋರಿಸಿದ್ರು ಕೂಡ ಮಜಾ ಇರೋದಿಲ್ಲ. ನೀವು ಇಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಅದ್ರ ಫೀಲ್ ಗೊತ್ತಾಗೋದು. ಸೊ ಜಸ್ಟ್ ಎಕ್ಸ್ಪೀರಿಯನ್ಸ್ it.
ಹೋಗಿ ಬಂದ್ವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಇವಾಗ ಏನು ಕೇಳಬೇಕಪ್ಪ ಅಂದರೆ ನಮ್ಮ ಅಶು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ. ಅಶು,
ಅಲ್ಲಿ ಮೆಡಿಟೇಷನ್ ಮಾಡಿದ್ದೆ ಫಸ್ಟ್ ಟೈಮ್ ನಾನು. ಪಿರಮಿಡ್ ಒಳಗೆ ಎಂಟರ್ ಆದ ತಕ್ಷಣ ಒಂದು ಸ ಎನರ್ಜಿ ಚೆನ್ನಾಗಿದೆ. ಡೀಪ್ ಸೈಲೆನ್ಸ್ ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗುತ್ತೆ. ನೀವೇನು ಮಾಡೋದು ಬೇಡ, ನ್ಯಾಚುರಲ್ ಆಗಿ ಡೀಪ್ ಸೈಲೆನ್ಸ್ ಕ್ರಿಯೇಟ್ ಆಗುತ್ತೆ. ಎಷ್ಟೊತ್ತು ಕೂತಿರ್ತೀರ ಅಷ್ಟೊತ್ತು ಒಂದು ರೀತಿ ಆಲ್ಮೋಸ್ಟ್ ಥಾಟ್ಲೆಸ್ ಸ್ಟೇಟಿಗೆ ಅದು ನ್ಯಾಚುರಲ್ ಆಗಿ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಪಿರಮಿಡ್ ಎನರ್ಜಿ ತುಂಬ ಚೆನ್ನಾಗಿದೆ, ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಇದನ್ನು.
ನಮ್ಮ ಅಶುಗೆ ಮೆಡಿಟೇಷನ್ ಸೆಂಟರ್ ಅಂದರೆ ಭಾಳ ಇಷ್ಟ. ಅಲ್ಲಿ ಹೋಗಿ ಕೂತ್ಕೊಂಡು ಜಪ ಮಾಡೋದಂದ್ರೆ ಇನ್ನೂ ಇಷ್ಟ.
ಇದಾದ ನಂತರ ಅಡ್ವೆಂಚರ್ ಪಾರ್ಕ್ ಇದೆ. ಸೊ ಇಲ್ಲಿ ಆಲ್ಮೋಸ್ಟು ತುಂಬ ಆ್ಯಕ್ಟಿವಿಟೀಸ್ ಇದ್ದಾವೆ.
ಸೊ ಇಲ್ಲೆಲ್ಲ ಒಳಗಡೆ ಒಂದು ಲೈಬ್ರರಿ ಇದೆ. ಹಾಗೆ
ಏನಂದರೆ ಇಲ್ಲಿ ಜಾಸ್ತಿ ಜಸ್ಟ್ ವಿಸಿಟ್ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಸ್ಟೇ ಆಗ್ತಾರೆ. ಎರಡು ಮೂರು ದಿವಸ ಅಥವಾ ಒಂದು ವಾರಗಟ್ಟಲೆ ಸ್ಟೇ ಆಗಿಬಿಟ್ಟು ಇಲ್ಲಿ ಇರ್ತಾರೆ. ಯಾಕೆಂದರೆ silence meditation, guide meditations, music meditation ಅಂತ ತುಂಬ ವೆರೈಟಿ ವೆರೈಟಿಯಾಗಿ ಮೆಡಿಟೇಷನ್ನ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ತುಂಬ ಜನ ಇಲ್ಲಿ ಅವ್ರಿಗೆ ಅಂತಲೇ ಒಂದು ರೂಮು ಫೆಸಿಲಿಟೀಸ್ ಎಲ್ಲ ಇದ್ದಾವೆ. ಸೊ ಸ್ಟೇ ಆಗೋಕ್ಕೆ ಅಂತಲೇ ಬರ್ತಾರೆ. ಸೊ ಆವಾಗ ಅವರು ಅವರಿಗೆ ಫೈರ್ ಕ್ಯಾಂಪು, ಅಡ್ವೆಂಚರ್ ಪಾರ್ಕು ಇವೆಲ್ಲವೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಫ್ರೆಂಡ್ಸ್, ನಾವಿವಾಗ ವಿಸಿಟ್ ಮಾಡಿರೋದು ಗೋಶಾಲಾ. ಸೊ ನೋಡ್ಬೋದು ಹಸುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ, ಖುಷಿ ಆಗುತ್ತೆ ನೋಡೋದಕ್ಕೆ. ನೋಡಿ ಈ ಕರ ಎಷ್ಟು ಚೆನ್ನಾಗಿದೆ.
ಪಾಪ ಏನೋ ಕೊಡ್ತೀವಿ ಅಂತ ಮುಂದೆ ಮುಂದೆ ಬರ್ತಾ ಇತ್ತು. ಹಸು ಸಾಕೋದು ತುಂಬ ಈಸಿ ಕೆಲಸ ಅಂತೂ ಅಲ್ಲೇ ಅಲ್ಲ, ಎಷ್ಟು ಕಷ್ಟ ಗೊತ್ತಾ? ನಮ್ಮ ಭಾವ ಒಂದು ನಾಲ್ಕರಿಂದ ಐದು ಒಂದು ಹಸು ಸಾಕ್ತಾ ಇದ್ದಾರೆ. ಸೊ ನೋಡಿದ್ರೇ ಗೊತ್ತಾಗತ್ತೆ. ಗೋಶಾಲೆಯಿಂದ ಪಿರಮಿಡ್ ವ್ಯೂ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ನೀವು ಮುಂದಕ್ಕೆ ಬಂದರೆ ಇಲ್ಲೊಂದು ರೆಸ್ಟೋರೆಂಟ್ ಇದೆ. ಊಟ ಆಲ್ರೆಡಿ ಕೊಡ್ತಾರೆ, ಆದರೂ ಕೂಡ ಇಲ್ಲೊಂದು ರೆಸ್ಟೋರೆಂಟ್ ಮಾಡಿದ್ದಾರೆ. ಸೊ ಇನ್ ಕೇಸ್ ಬೇರೆ ಏನಾದರೂ ವೆರೈಟಿ ತಿನ್ನಬೇಕು ಅಂತ ಅನಿಸಿದ್ರೆ ಇಲ್ಲಿ ವಿಸಿಟ್ ಮಾಡಿ ನೀವು ತಿನ್ಬೋದು. ಆರಾಮಾಗಿ ಕುತ್ಕೊಂಡು ಫ್ಯಾಮಿಲಿ ಜೊತೆ ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದೆ. ಸೊ ಈಗ ಅಡ್ವೆಂಚರ್ ಪಾರ್ಕ್ ಇದೆ ಅಂತೆ. ಆ ಅಡ್ವೆಂಚರ್ ಪಾರ್ಕ್ ಹತ್ರ ಹೋದರೆ ಏನೇನೆಲ್ಲ ಆ್ಯಕ್ಟಿವಿಟೀಸ್ ಇದೆ ಅಂತ ಗೊತ್ತಾಗತ್ತೆ.
ಪಿರಮಿಡ್ ವ್ಯಾಲಿಲಿ ಒಂದು ಹುತ್ತ ಬೆಳೆದಿದೆ, ಯಾರು ನಾಗಪ್ಪ ಇಲ್ಲ ಅಷ್ಟೇನೆ. ನಾಗಪ್ಪ ಒಳಗಡೆ ಮೆಡಿಟೇಷನ್ ಮಾಡ್ತಾರೆ.
ಹ್ಞೂ
ನಿನಗೆ ಕೋಪ ಕಮ್ಮಿ ಆಗಲಿ ಅಂತ ಪ್ಲ್ಯಾನ್ ಮಾಡಿ ಮೆಡಿಟೇಷನ್ ಸೆಂಟರ್ ಕರ್ಕೊಂಬಂದೆ.
ಹ್ಞೂ
ಕೋಪ ಕಮ್ಮಿ ಆಯ್ತಾ?
ಪ್ಲ್ಯಾನ್ ಮಾಡಿ ಕರ್ಕೊಂಬಂದ, ಸೊ ಅದಕ್ಕೆ ಕಡಿಮೆ ಆಗಿಲ್ಲ. ವಾವ್, ಎಷ್ಟು ಸಕ್ಕತ್ತಾಗಿದೆ ನೋಡು ಇಲ್ಲಿ.
ಹಾಂ,
ಅಬ್ಬಾ, ಈ ಥರ ಗ್ರೀನ್ರಿ ಸಿಕ್ಬಿಟ್ರೆ ನಾನು ಮನೆಗೆ ಬರಲ್ಲ ನೋಡು, ಇಲ್ಲೇ ಇದ್ಬಿಡ್ತೀನಿ.
ಮತ್ತೆ ಅದಕ್ಕೆ ಹೇಳಿದ್ದು ನಾನು ಬರೋಣ ಅಂತ.
Wow, what a beautiful place.
ಹಾಂ ಹಾಂ
Friends, ಹೆಂಗೆ ಗೊತ್ತಾ, ಈ ಥರ ಗ್ರೀನ್ರಿ ಇರುವಂಥ, ನೇಚರ್ ಇರುವಂಥ ಒಂದು ಪ್ಲೇಸಿಗೆ ಬಂದರೆ ಮೈಂಡು ಫುಲ್ಲು ಕಾಮ್ ಅನಿಸುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಮೋರ್ ಎವರ್ ತುಂಬ ಎನರ್ಜಿ ಫೀಲ್ ಆಗುತ್ತೆ. ಇದು ನನಗಾಗೋ ಎಕ್ಸ್ಪೀರಿಯೆನ್ಸು, ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ. ಯಾಕೋ ಹೊಡಿತೀಯ ಕಲ್ಲಿಂದ? ಸಾರಿ ಕೇಳು, ಸಾರಿ ಕೇಳು,
ಸಾರಿ ಅಶು, ಸಾರಿ
ಸಾರಿ ಚಿ, ಸಾರಿ ಕೇಳು ಅಂತ ಇದ್ದೀನಿ, ಸಾರಿ ಕೇಳು.
ಸಾರಿ ಚಿನ್ನಿ.
ಏನು ಮೆಡಿಟೇಷನ್ ಸೆಂಟ್ರಿಗೆ ಕರ್ಕೊಂಬಂದ್ಬಿಟ್ರೆ ನಾನು ಫುಲ್ಲು ಕೂಲ್ ಆಗ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ?
ಅಲ್ಲ, ಈಗ ನಿನಗೆ ನೇಚರ್ ನೋಡಿ ಖುಷಿ ಆಯ್ತಾ ಇಲ್ವಾ?
ನೋವೇ. ಸಖತ್ ಖುಷಿ ಆಯ್ತು
ಅದಕ್ಕೆ ಕರ್ಕೊಂಬಂದಿದ್ದು.
ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟ ಹತ್ಬೇಕಂತೆ, ಬೆಟ್ಟ ಅಲ್ಲ ಆ ರೋಡ್ ಹತ್ಬೇಕಂತೆ ಅಡ್ವೆಂಚರ್ ಪಾರ್ಕಿಗೆ. ಇಲ್ಲಿ ಒಂದೊಂದು ಒಂದೊಂದು ಕಡೆ ಇದೆ, ಎಲ್ಲದಕ್ಕೂ ನಡ್ಕೊಂಡು ಹೋಗ್ಬೋದು. ಇಲ್ಲ ಅರ್ಧ ಅವ್ರದ್ದೇ ವೆಹಿಕಲ್ ಇದೆ, ಅವ್ರದ್ದು ಅದರಲ್ಲೂ ಹೋಗ್ಬೋದು. ಸೊ ನಾನು ನಡ್ಕೊಂಡು ಹೋದ್ರೆ ಎಲ್ಲದನ್ನು ತೋರಿಸ್ಬೋದು ಆರಾಮಾಗಿ ಅಂತ ನಡ್ಕೊಂಬಂದೆ. ಬಟ್ ಆಮೇಲೆ ಗೊತ್ತಾಯ್ತು ಇಲ್ಲ ನಡೆಯೋದಕ್ಕೆ ಒಂದು ಸ್ವಲ್ಪ ಸುಸ್ತಾಗುತ್ತೆ ಅಂತ. ಸುಸ್ತಾಯಿತು. ನಮ್ಮ ಅಶೋಕ್ ಮಾತ್ರ ಫುಲ್ ಎನರ್ಜಿ, ಅವನ ಎನರ್ಜಿ ಒಂಚೂರು ಕಡಿಮೆ ಆಗಲ್ಲ.
ಹಾಯ್.
ಯಾಕೆ ಹೇಳಿ, ದಿನಾ ಯೋಗಾಸನ ಮಾಡ್ತಾನೆ,
ಹ್ಞೂ ಹ್ಞೂ ಊಟ ಮಾಡ್ತಾನೆ, ನಿದ್ದೆ ಮಾಡ್ತಾನೆ.
ಪ್ರಾಣಾಯಾಮ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ಅದು ಎಲ್ಲದಕ್ಕಿಂತ ಜಾಸ್ತಿ ನಿದ್ದೆ ಮಾಡ್ತಾನೆ.
ಹಾಂ.
ಸೊ ಅವ್ನು ತುಂಬ ಹೆಲ್ತಿಯಾಗಿದ್ದಾನೆ.
ಸೊ ಅಡ್ವೆಂಚರ್ ಪಾರ್ಕ್ ಹತ್ರ ಬಂದಿದ್ದೀವಿ. ಇಲ್ಲಿ ಜಾಸ್ತಿ ಏನು ನಾವು ಮುಂದಕ್ಕೆ ಹೋಗಲಿಲ್ಲ. ಸೊ ಸ್ಟಾರ್ಟಿಂಗು ಏನು ಕೊಳ ಮತ್ತು ಏನು ಪ್ರಾಣಿಗಳು ಇದಾವೋ ಅದನ್ನು ನೋಡ್ಕೊಂಡ್ವಿ. ಹಾಗೆ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಗ್ರೀನ್ರಿನ ಮೇಂಟೈನ್ ಮಾಡಿದ್ದಾರೆ. I mean so cleanliness ಸೂಪರಾಗಿದೆ. So friends, ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು, ಜೋಕಾಲಿ ಇತ್ತು, ಜೋಕಾಲಿ ಆಟ ಆಡ್ಕೊತ, ಕೊಳ ಇತ್ತು, ಕೊಳ ಮಧ್ಯದಲ್ಲಿ ಕೂತ್ಕೊತ, ಸೊ ಕೆಲವೊಂದಿಷ್ಟು ಫೋಟೋಗಳು ತಕ್ಕೊತ, ಹೀಗೆ ಒಂಥರ ಎಂಜಾಯ್ ಮಾಡಿಕೊಂಡು ಇಲ್ಲೇ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನಿಸುತ್ತೆ.
ಟರ್ಕಿ ಅಂತ ಅದು.
ಆ ಮೂತಿ ಹಂಗೆ ಇರುತ್ತಾ? ಏನೋ ತಿಂತೈತಲ್ಲ,
ಏ, ಅದು ಇರೋದು ಹೆಂಗೆ ಅದು
ನೋಡಿ, ಇದೊಂದು ಟರ್ಕಿ ಅಂತೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿರೋದು.
ಇಲ್ಲಿ ನೋಡ.
ಸೊ ಮೂತಿನೇ ಉದ್ದ ಇದೆ, ಏನೋ ವಿಚಿತ್ರವಾಗಿ ಅನ್ನಿಸ್ತು.
ಪವರ್ ಆಗಿರುತ್ತೆ ಅದು.
ನೋಡಿ, ಈ ಕೊಳದ ಹತ್ರ ಕುತ್ಕೊಂಡು ಬಾತುಕೋಳಿ ಎಲ್ಲ ಮುಂದೆ ಬರ್ತಾ ಇತ್ತು. ಸೊ ಸೌಂಡ್ ಮಾಡಿದ್ರೆ ಓಡೋಗ್ತವೆ. ಸೊ ಹಾಗೆ ಟೈಮ್ ಸ್ಪೆಂಡ್ ಮಾಡ್ಕೊತ ಇಲ್ಲೇ ಸುಮಾರು ಹೊತ್ತು ಕಳೆ ಟೈಮ್ ಕಳೆದ್ವಿ. ಬಟ್ ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ. ಅಡ್ವೆಂಚರ್ ಪಾರ್ಕು ಇನ್ನೂ ಏನೇನೋ ಇತ್ತು. ಸೊ ಸೊ ಇಬ್ಬರು ಜೋಕಾಲಿಯಲ್ಲಿ ಆಟ ಆಡಿಕೊಂಡು ಒಂದು ಸ್ವಲ್ಪ ಮತ್ತೆ ಹೋಗಿ ಮೆಡಿಟೇಷನಿಗೆ ಹೋಗ್ಬಿಟ್ಟು ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಮತ್ತೆ ಬ್ಯಾಕ್ ರಿಲ್ಯಾಕ್ಸೇಷನಿಗೆ ಮೆಡಿಟೇಷನ್ ಸೆಂಟ್ರಿಗೆ ಹೋದ್ವಿ.
ಸೊ ಗೈಸ್, ಪಿರಮಿಡ್ ವ್ಯಾಲಿಗೆ ಹೋಗಿ ಬಂದಿದ್ದಾಯ್ತು. ಸೊ ಈವ್ನಿಂಗ್ ತುಂಬಾ ಚೆನ್ನಾಗಿದೆ ಕ್ಲೈಮೇಟ್ ಇವನ್.
ಎರಡು ಸೆಷನ್ ಧ್ಯಾನ ಮಾಡಿದ್ವಿ. ಹೋದ ತಕ್ಷಣ ಧ್ಯಾನ ಮಾಡಿದ್ವಿ, ಆಕ್ಟಿವಿಟಿ ಮಾಡಿದ್ವಿ, ಊಟ ಮಾಡಿದ್ವಿ, ಮತ್ತೆ ಧ್ಯಾನ ಮಾಡಿದ್ವಿ. Super feeling.
ನೋಡಿದ್ರ ಫೀಲಿಂಗ್ ತುಂಬಾನೇ ಖುಷಿಯಾಗಿದ್ದಾನೆ. ಸೊ ಫಲ ಹೋದಾಗ ಕೂಡ ನಾವು ಮೆಡಿಟೇಷನ್ ಮಾಡಿದ್ವಿ. ಹಾಗೇನೆ ಬರ್ಬೇಕಾದ್ರೆ ಎಲ್ಲಾ ಕಡೆ ರೌಂಡ್ ಹಾಕೊಂಡ್ ಬಂದ್ಮೇಲೆ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಮತ್ತೆ ಹೋಗಿ ಮೆಡಿಟೇಷನ್ಗೆ ಕುತ್ಕೊಂಡ್ವಿ. ಸೊ ಬಾಡಿ ಮತ್ತೆ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಯ್ತು. ಸೊ ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಹೋಗಿ ಎಂಜಾಯ್ ಮಾಡಿ. ಸೊ ಒಂಥರ ಡಿಫ್ರೆಂಟ್ ಫೀಲಿಂಗು, ಡಿಫ್ರೆಂಟ್ ಏನೋ ಎನ್ವೈರನ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಸೊ ನಮ್ಗಂತೂ ಫುಲ್ ಖುಷಿ ಆಯ್ತು. ಇವಾಗ ಮನೆ ಕಡೆ ದಾರಿ ಹಿಡಿತಾ ಇದೀವಿ. ನೀವ್ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನೇ ಡೌಟ್ಸ್ ಇದ್ರು ಅಥವಾ ನಾನು ಯಾವುದೇ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದಾದ್ರೂ ಆ ಕಮೆಂಟ್ ಮೂಲಕ ತಿಳಿಸಿ. ಸೊ ಫೈನಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಕಣ್ಣು ಅಥವಾ ಬಾಡಿ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗಿದೆ. ನಂಗಂತೂ ತುಂಬಾ ಖುಷಿ ಆಯ್ತು. And moreover thank you so much Yashu.
ಅಬ್ಬಬ್ಬ.
<laughs> ನಾನು thanks ಹೇಳಿದ್ರೆ ಅವನು ಇನ್ನೂ ಶಾಕ್ ಫೀಲ್ ಮಾಡ್ತಾನೆ, ಯಾಕೆಂದ್ರೆ ನಾನು ತುಂಬಾ ಕಡಿಮೆ thanks ಹೇಳೋದು. ಆದ್ರೆ ಅವನ ಹತ್ರ ಪದೇ ಪದೇ thanks ಸಾರಿ ಎಲ್ಲ ಕೇಳ್ತಾನೆ ಇರ್ತೀನಿ. ಸೊ ಹಾಗೆ ಅಲ್ವಾ ಹೆಣ್ಮಕ್ಳಂದ್ರೆ. ಕ್ಲೈಮೇಟ್ ನೋಡಿ ಏನ್ ಸಖತ್ತಾಗಿದೆ ಅಲ್ಲ ಬ್ಯಾಂಗ್ಳೂರು.
ಹೌದು ರಜಾ.
ಈ ಕ್ಲೈಮೇಟಿಗೆ ನೋಡಿ ಎಲ್ಲ ಇಷ್ಟಪಡೋದು.
ಹ್ಮ್.
ಹಾಗೆ ದಾರಿಯಲ್ಲಿ ಇದೊಂದು ರೆಸ್ಟೋರೆಂಟ್ ಸಿಕ್ತು, ರಾಜೇಶ್ವರಿ ಕೆಫೆ ಅಂತೆ. ಸೊ ಈವ್ನಿಂಗ್ ಟೈಮು ಟೀ ಅಥವಾ ಬಜ್ಜಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ಒಂದು ರೆಸ್ಟೋರೆಂಟಿಗೆ ಬಂದೆ. ನಮ್ಮಿಬ್ಬರಿಗೂ ಈ ಒಂದು ಡೇ ತುಂಬಾ ಖುಷಿ ಆಯಿತು. ಸೊ ಒಂಥರ ಕಂಪ್ಲೀಟ್ಲಿ ನಾವು ರಿಲ್ಯಾಕ್ಸ್ ಮೈಂಡ್ಸೆಟ್ಟಲ್ಲಿದ್ದಾಗ ಏ ನಾವು ಹೇಗಿದ್ರೂ ಏನು ಮಾಡಿದ್ರೂ ಸೂಪರಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋಂಥ ಕಮೆಂಟ್ ಮಾಡಿ. ಹಾಗೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you all, bye.